ಅಜ್ಜಿ ಒಳಕೋಯ್ತಲ್ಲ ದೇವು, ಇನ್ನೂ ಬರ್ನಿಲ್ವಲ್ಲ ದೇವು? ಹಾಂ, ಏನೋ ಎತ್ತು ನಂಗೆ ಭಯ ಆಯ್ತಾ ಕೂತದೆ. ಇರೋಣ, ನೋಡ್ಕೊ ಬರ್ತೀನಿ ಅನ್ಕೊ ಹೋಗೋದೆ ಬರ್ತದೆ. ಟೆನ್ಷನ್ ತಗೋಬೇಡ, ಸುಮ್ಮನಿರು, ಏನೂ ಆಗಲ್ಲ ನಮ್ಮ ಅವ್ವಂಗೆ, ಏನೂ ಆಗಲ್ಲ ಕಣ್ ಸುಮ್ಮನಿರೋಣ. ಡಾಕ್ಟ್ರು ಹೇಳ್ಬಿಟ್ಟು ಹೋದ್ರಲ್ಲ, ಏನೂ ಆಗಲ್ಲ, ಪ್ರಜ್ಞೆ ಬರ್ತದೆ ಸುಮ್ಮನಿರಿ ಅಂತ ಅಂದ್ಬಿಟ್ಟು. ಸುಮ್ಮನಿರು, ಏನೂ ಆಗಲ್ಲ. ಅವ್ವ ಭಾಳ ಟೆನ್ಷನ್ ತಗೊಬಿಡ್ತಲ್ಲ, ಅದಕ್ಕೆ ಹಂಗೆ ಆಯ್ತು ಕಣ. ಆದ್ರೂ ಲೋ ದೇವು, ನಾನೇ ಕಾರಣ ಆಗ್ಬಿಟ್ನೇನೋ ಅವ್ವನಿಗೆ ಈ ಸ್ಥಿತಿಗೆ ಅಂದ್ಬಿಟ್ಟು ಭಾಳ ಬೇಜಾರಾಯ್ತದೆ ಕದ. ನಂಗಂತೂ ನಮ್ಮ ಅವ್ವನ ಸ್ಥಿತಿಲಿ ನೋಡ್ಬಿಟ್ಟು ಜೀವನೇ ಹೋದಂಗೆ ಆಗೋಯ್ತು ಕಂದೇವು. ನಿನ್ಗೂ ಬೋದ್ಬಿಟ್ಟು ಸಮಸ್ಬಿಡ್ಲಾ ತನ್ನ? ಅಣ್ಣ ಸುಮ್ಮನಿರು, ಅಳ್ಬೇಡ ಅಳ್ಬೇಡ, ಕಣ್ಣೋರ್ಸ್ಕಣ. ಈ ಆಸ್ಪತ್ರೆಲೆಲ್ಲ ನಮ್ಮನ್ನೇ ನೋಡ್ತಾರೆ, ಕಣ್ಣೋರ್ಸ್ಕೊ, ಏನೂ ಆಗಲ್ಲ ಅವಂಗೆ. ನಾನು ನಿನ್ನ ಏನಂದ್ರು ನನ್ನ ಮನ್ಸಿಗೆ ತಗೊಂಡಿಲ್ಲ. ಒಂದು ಅಣ್ಣ ತಮ್ಮದಿರು ಅಂದ್ರೆ ಒಂದು ಮಾತು ಬತ್ತೆ ಹೋಯ್ತೆ. ಚಿಕ್ಕವರಿದ್ದಾಗ ಗುದ್ದೆ ಆಡ್ಕತಿದ್ದೋ, ಆಗ್ಲೂ ಹಂಗೆ ಆಡ್ತಿದ್ವೆ, ಆಮೇಲೆ ಸರಿ ಐತಿರ್ನಿಲ್ವ, ಒಂದು ಹೊಸಿ ಬುತ್ ಬಿಟ್ಕೊಂಡು ಹಂಗೆ ಈಗಲೂ ನಾನು ಅವೆಲ್ಲ ಮನ್ಸಿಗೆ ತಗೊಳ್ಳೋದಿಲ್ಲ ಕಣ. ಸುಮ್ಮನಿರು, ಏನೂ ಆಗಲ್ಲ, ಅವ್ವ ಚೆನ್ನಾಗೈತದೆ. ಆದ್ರೂ ದೇವು, ನನ್ನ ಸಂಸಾರ ಸರಿ ಮಾಡಬೇಕು ಅಂತ ಅವ್ವ ಭಾಳ ಪ್ರಯತ್ನ ಪಟ್ಟಿ ಪಟ್ಟಿ ಬೇಜಾರಾಗೋಗಿ ಅವಳಿಗೂ ಫುಲ್ಲು ನೋವಾಗ್ಬಿಟ್ಟದೆ ಕಲ. ಮನ್ಸಿಗೆ ತಗೊಬಿಟ್ಟು ಹಿಂಗೆ ಆಗಿರೋದು, ಪಾಪ ಎದೆ ನೋವು ಬಂದ್ಬಿಟ್ಟಿರೋದು ನೋಡು. ನಂದೇ ತಪ್ಪು ನಂದೇ ತಪ್ಪು ಅಂತಾರೆ ಕಲ, ನಾನು ಒಬ್ಬನೇ ಎಲ್ಲ ತಪ್ಪು ಮಾಡಿರೋದು ನೀನೇ ಹೇಳು ದೇವು. ಅಯ್ಯೋ, ಯಾರಣ್ಣ ಹೇಳುದು ನೀನು ಒಬ್ಬನೇ ತಪ್ಪು ಮಾಡಿರೋದು ಅಂತ? ನೀನು ಹಂಗೆಲ್ಲ ಕೊರಗಬೇಡ ಸುಮ್ಮನೆ. ಈಗ ಅವಂದು ಫಸ್ಟ್ ನಾವು ಫೋಕಸ್ ಮಾಡಬೇಕು. ಅವಂಗೆ ಏನೋ ಎತ್ತು ಅಂತ ಭಯ ಆಯ್ತಾ ಕೂತದೆ. ನೀನು ಈಗ ಅದೆಲ್ಲ ಬುಟ್ಟಾಕು. ಎರಡು ಕೈ ಸೇರಿದ್ರಿ ಚಪ್ಪಾಳೆ, ಇಬ್ರು ತಪ್ಪು ಮಾಡಿದ್ರಿ ಅದು ಸಂಸಾರ ಹಾಳಾಗಕ್ಕಾಗೋದು. ನೀನು ಒಬ್ಬನೇ ಅವ್ರೊಬ್ಬರೇ ಅಂತ ಅಲ್ಲ. ಅದಕ್ಕೆದು ಹಸಿ ತಪ್ಪದೆ, ನಿಂದು ಹಸಿ ತಪ್ಪದೆ, ತಿತ್ಕ ಮಾಡ್ಕೊ ಹೋಗ್ಲೇಬೇಕು ಕಣ ನೀನು. ಅವಂಗೆ ಆಣೆಕಿ ಇದು ಮಾಡಿದೆ ನೀನು, ಅವನ ಮೇಲೆ ಆಣೆಕಿ ಇನ್ಮೇಲಿಂದ ನಾರವಸಿ ಸರಿ ಮಾಡ್ಕೊ ಹೋಗೋಣ.
ಓ, ಅಣ್ಣ ತಮ್ಮದಿರಿಬ್ರು ಏನೋ ಮಾತಾಡ್ಕತ ಕೂತವ್ರೆ. ಏನೋ ಅಳಗಣ್ಣ ಹಾಕಂದವನು ಇವನ್ ಬೇರೆ ಕಾಂತು. ಲೋಪ ನನ್ನ ಮಗನೇ, ನನ್ನ ಮಗಳಿಗಷ್ಟು ಹೊಟ್ಟೆ ಉರ್ಸ್ತೆ, ಈಗ ಸರಿಯಾಗಿ ಮಾಡವಳೆ ಅವಳು, ಸುಮ್ಮನಿರು. ಈ ನಾಟಕ ಆಡ್ನಿಲ್ಲ ಅಂದಿದ್ರೆ ಓಡ್ಬಿಡಿ, ಅದು ಯಾವಳು ಮಡಿಕೊಂಡಿರೋಳ ಜೊತೆಲಿ. ಸರಿಯಾಗಿ ಮಾಡಿದ್ಲು ನನ್ನ ಮಗಳು.
ಅತ್ತೆ ಹೋಗಿದ್ರಿ ಎಲ್ಲ ನೋಡಿದ್ರಿ ಸರೋಜಿನ? ಏನು ಮಾಡ್ತಿದ್ದಳು? ಕಣ್ಬಿಟ್ಟಿದ್ದಾಳ, ಏನಾರ ಮಾತಾಡ್ದಳ ಹೇಳಿ ಅತ್ತೆ. ಓ ಅಜ್ಜಿ ಬತ್ತು. ಅಜ್ಜಿ ಹೇಳಜ್ಜಿ, ಅವ್ವ ಮಾತಾಡ್ತಾ ಇದ್ದಜ್ಜಿ, ಅವ್ವ ಕಣ್ಬಿಟ್ಟಿದ್ದ ಏನಾರ ಅಂತಜ್ಜಿ, ಏನು ಮಾಡ್ತಿದ್ರಿ ಹೇಳಜ್ಜಿ, ನಮಗೆ ಭಯ ಆಯ್ತದೆ ಅಜ್ಜಿ, ಹೇಳಜ್ಜಿ.
ಹ್ಞೂ, ಹೇಳ್ತೀನಿ ಹೇಳ್ತೀನಿ, ಸುಮ್ಮನಿರಿ. ನಾನು ಆ ನರ್ಸು ಬಿಡಲ್ಲ ಅಂದ್ರೆ ಬಿಡಿಸ್ಕೊ ಹೋದ್ನಲ್ಲ, ಕೂತಿದಿ ಒಂದ್ಗಳಿಗೆ ನನ್ನ ಮಗಳು ನೋಡ್ಕೊಂಡು ನೆನ್ಸ್ಕೊ ಹತ್ಕೊಂಡು ಅಳ ಬಂದ್ಬಿಡ್ತು. ನನ್ನ ಮಗಳನ್ನ ಆ ಸ್ಥಿತಿಲಿ ನೋಡ್ಬಿಟ್ಟು ಅಳ್ತಿದಿ. ಆಮೇಲೆ ಎಲ್ಲ ಒಂಥರ ಸೋತೋಗಿ ಮಕ ಎಲ್ಲ ಬಾಡೋದಂಗೆ ಆಗೋಗಿತ್ತು. ನನಗೆ ಭಯ ಆಗೋಯ್ತು, ಇದಕ್ಕೆ ಹಿಂಗೆ ಮಕ ಎಲ್ಲ ಹಿಂಗಾಗಿದ್ದು ಅಂತ. ಆಗ ನರ್ಸ್ ಕರ್ದಿ, ಇದಕ್ಕೆ ಹಿಂಗೆಲ್ಲ ಮಕ ಎಲ್ಲ ಒಂಥರ ತಣ್ಣು ಉಟ್ಕೊಂಡಂಗೆ ಆಗ್ಬಿಟ್ಟದೆ, ಕೈಯೆಲ್ಲ ಮಕ ಎಲ್ಲ ಹಿಂಗೆ ಕಾಣಿಸ್ತಾ ಇದಲ್ಲ, ಏನು ನೋಡಿ ನೋಡಿ ಅಂತ.
ಹಾಂ, ಅದಕ್ಕೆ ಏನಂದ್ರು ಅಜ್ಜಿ ನರ್ಸು? ಏನಂದ್ರು?
ಅಯ್ಯೋ, ಅದೇನು ಇಲ್ಲ, ಗಾಬರಿ ಪಟ್ಕೊಳ್ಳೋಂಥದ್ದು ಏನೂ ಇಲ್ವಂತೆ. ಇನ್ನು ಇನ್ನೂ ಸ್ವಲ್ಪ ಹೊತ್ತು ಬೇಕಂತ ಅವಳು ಕಂಡ್ಬಿಡಕ್ಕೆ, ಇನ್ನೂ ಸಿ ಬೇಕು ಜ್ಞಾನ ಬರೋಕ್ಕೆ. ಏನಮ್ಮ ಅಷ್ಟು ಅಪರ ಟೆನ್ಷನ್ ತಗೊಳಂಗೆ ಏನು ಮಾಡಿದ್ರಿ, ಏನಾಗಿತ್ತು ಅವ್ರಿಗೆ ಅಂತೆಲ್ಲ ಕೇಳಿದ್ರು, ವಿಚಾರಿಸಿದ್ರು. ನಾನು ಏನು ಆಗಿರಲಿಲ್ಲ, ಸುಮ್ಮ ಕೂತಿದ್ದಂಗೆ ಹಿಂಗೆ ಆಗೋಯ್ತು, ಎದೆನೋವು ಎದೆನೋವು ಅಂತಿದ್ಲು. ಕರ್ಕೊಬಂದು ಅಡ್ಮಿಟ್ ಮಾಡ್ದು ಒಂದು. ನಮ್ಮನೆ ವಿಷಯಗಳೆಲ್ಲ ನಾವು ಯಾಕೆ ಹೇಳ್ಕೋಬೇಕು, ಇಲ್ಲಿ ಬಿಟ್ಕೊಟ್ರೆಲ್ಲ ಉಗಿತಾರೆ, ಕ್ಯಾಕ್ರಿಸ್ ಮಕ್ಕೆ ಹಿಂಗಮ್ಮ ಮಾಡೋದು, ನೀವು ಅಮ್ಮಂಗೆ ಟೆನ್ಷನ್ ಕೊಡೋದು ಅಂತ.
ಅದಕ್ಕೆ ಏನಂದ್ರಜ್ಜಿ ನರ್ಸು?
ಅದೇ ಡಾಕ್ಟ್ರು ಹೇಳಿದ್ರಲ್ಲ, ಇನ್ನೊಸಿ ಒತ್ತಬೇಕು ಜ್ಞಾನ ಬರಕ್ಕೆ ಅಂತ. ಇವರು ಹಂಗೆ ಅಂದರು, ಹೊಸಿ ಜ್ಞಾನ ಬರಕ್ಕೆ ಇನ್ನೊಸಿ ಒತ್ತಬೇಕು, ಏನು ಇದು ಮಾಡ್ಕೋಬೇಡಿ ನೀವು, ಟೆನ್ಷನ್ ಮಾಡ್ಕೋಬೇಡಿ ಕಣ್ರಮ್ಮ, ಹೋಗಿ ಹೇಳಿ ಕೂತಿರಿ, ಹೊಸಿ ವೇಟ್ ಇದು ಮಾಡಿ ಕಾದ್ಬಿಟ್ಟು ನೋಡಿ ಅಂತ ಅಂದವ್ರೆ ಕಣ. ಸುಮ್ಮನಿರಪ್ಪ, ಏನು ತಲೆ ಕೆಡ್ಸ್ಕೊಬೇಡಿ, ಅಳ್ಬೇಡಿ, ನೋಡದ ಸುಮ್ಮನಿರಿ. ನನ್ನ ಮಗಳು ಹಣೆ ಬರ ಏನಿದ್ದೋ ಏನೋ, ನನಗೆ ಭಯ ಆಯ್ತಾ ಕೂತದೆ.
ನನ್ನ ಹೆಡ್ತಿಗೆ ಏನಾರ ಆಗ್ಬೇಕಂತಲ್ಲ, ಈ ಬೋಳಿ ಮಗನಂತೂ ನಾ ಸುಮ್ಬಿಡೋದಿಲ್ಲ. ಇವನಿಂದ ನನ್ನ ಹೆಡ್ತಿಗೆ ಹಿಂಗೆ ಎದೆ ನೋವು ಬಂದಿರೋದು. ಅಪ್ಪೋ, ಏನಪ್ಪ ಅಪ್ಪ ಅಂತ ಕರಿಬೇಡ ನೀನು, ಬಾಯಿ ಮುಚ್ಕೊಂಡು ನಿಂತ್ಕೊಬಿಡು ನೀನು. ಎದ್ದೋಗ ಬೋಳಿ ಮಗನೇ ನೀನು, ಯಾಕೆ ಬಂದಿದೆ ಆಸ್ಪತ್ರೆಗೆ ನೀನು? ಎದ್ದೋಗು, ದುಃಖ ದುಃಖ ಅದ್ಬಿಡ್ತೀನಿ ಎದ್ದೆದೆ ಮೇಲೆ ಸೇರಿಸಿ. ಅಪ್ಪ, ನನಗೂ ಅವ್ವನ ಪಿರುತಿ ಇಲ್ವಪ್ಪ, ನಾ ಬೇಕು ಅಂತ ಮಾಡಿದ್ನಪ್ಪ. ಅಪ್ಪ ಸುಮ್ಮನಿರು, ಸಮಾಧಾನ ಮಾಡ್ಕೊ, ಆಯ್ತು, ಏನೂ ಆಗಲ್ಲ ಅವ್ವಂಗೆ. ಡಾಕ್ಟ್ರು ಹೇಳೋರೆಲ್ಲ ಬರ್ತದೆ ಜ್ಞಾನ, ಹಸಿ ಕಾಯ್ಬೇಕು ಅಂತ. ಸುಮ್ಮನಿರು ಅಣ್ಣ, ನೀನು ಅಳ್ಬೇಡ, ಸುಮ್ಮನಿರಣ್ಣ, ಸುಮ್ಮ ಸಮಾಧಾನ ಮಾಡ್ಕೊಳ್ಳಿ, ಏನೂ ಆಗಲ್ಲ ಅವ್ವಂಗೆ, ಅವ್ವ ಚೆನ್ನಾಗಾಯ್ತದೆ.
ಅಳಿ ಅಂದರೆ ಅಳ್ಬೇಡಿ ಸುಮ್ಮನಿರಿ. ಈಗ ಕೋಪ ಮಾಡ್ಕೊಂಡ್ರು ಏನು ತೋರಿಸಿದ್ರು ದುಃಖ ತೋರಿಸಿದ್ರು ಏನು ಪ್ರಯೋಜನ ಇಲ್ಲ. ನೀವು ಸಮಾಧಾನ ಮಾಡ್ಕೋಸಿ ನಮಗೆ ಧೈರ್ಯ ಹೇಳ್ಬೇಕು ನೀವು. ನೀವು ಹೆಂಗೆ ಅಳಕ್ಕೆ ಶುರು ಮಾಡಿದ್ರೆ ನಾವು ಹೆಂಗೆ ಅಳ್ಬೇಕು ಹೇಳಿ. ಸುಮ್ಮನಿರಿ, ಆಯಿತು, ಅಳ್ಬೇಡಿ ರೀ.
ಸರಿ ಬಿಡಿ, ನೀವು ಅಳ್ಬೇಡಿ ಅತ್ತೆ.
ಹ್ಞೂ, ನಾನು ಅಲ್ಲಿ ಒಂದ್ಸರಿ ಸೈಡಿಗೆ ನಿಂತಿರ್ತೀನಿ. ಅಯ್ಯಪ್ಪ, ನಗ ಕಂಟ್ರೋಲೇ ಮಾಡ್ಕೊಳಕಾಯ್ತಿರ್ಲಿಲ್ಲ ನನಗೆ. ಏನು ನಮ್ಮ ಅಳಿಯ ಮಾತ್ರ ಭಾಳ ಪಿರುತಿ ಪಡ್ತಾನೆ ಕಣವ. ನನ್ನ ಮಗಳು ಅಂದರೆ ನಮ್ಮ ಸಾರಾಜಿ ಭಾಳ ಪುಣ್ಯ ಮಾಡಿದ್ಲು ಇಂಥ ಗಂಡನ ಪಡೆಯೋದಕ್ಕೆ. ಹೆಂಗೆ ಅಳ್ತಾ ಇದ್ದಾನೋ ನೋಡು ಪಾಯಿ, ನನಗೆ ನನ್ನ ಹೆಡ್ತಿಲ್ದೇನೆ ನನಗೆ ಇರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ನನಗಂತೂ ಈ ಥರ ಕಷ್ಟ ಸಮಯದಲ್ಲಿ ಅನ್ಸುತ್ತೆ ಗಂಡನ ಪಿರುತಿ ಗೊತ್ತಾಗೋದು. ನಂಗಂತೂ ಭಾಳ ಖುಷಿ ಆಯಿತು ನನ್ನ ಅಳಿನ ಪಡೆಯೋಕ್ಕೆ. ನಿಜವಾಗ್ಲೂ ನಾನು ಪುಣ್ಯ ಮಾಡಿ ನನ್ನ ಅಳಿನಂತ ಅಳಿಯ ಎಲ್ರಿಗೂ ಸಿಕ್ಲಿ ಕಣಪ್ಪ, ಅಂತ ಗಂಡ ಎಲ್ರಿಗೂ ಸಿಕ್ಲಿ. ಅಯ್ಯಪ್ಪ, ಅಳೋ ಬರ್ದರು ಅಳ್ಬೇಕು ಅಂದ್ರೆ ಎಷ್ಟು ಕಷ್ಟ. ಸಳಿನೇ ಬರ್ತಿರ್ಲಿಲ್ಲ ನನಗೆ. ಈ ಸರಾಜಿ ಬೇರೆ ಇವೆಲ್ಲನೂ ಹೇಳ್ಬಿಟ್ಟು ಆ ಜೋಕೆ ನೆನಪೈತಿತ್ತು. ಅವಳು ಹೇಳು ಹೇಳುದ್ದೆ. ಆ ಕತರ್ನಾಕ್ ಕಿಲಾಡಿ ನನ್ನ ಮಗಳು ಕಣ, ಎಲ್ಲ ಪೆದ್ ಬುಂಡೆ ಅನ್ಕೊಂಡಿದ್ದಿ, ಸುಮಾರಾಗಿ ಆಟ ಆಡ್ತಾಳೆ. ಬಿಗ್ರೆ ಅಮ್ಮ, ಬೀಕ್ತಿ ಅಮ್ಮ ಹುಷಾರಾಗಿದ್ದಾರಾ?
ಏನೋ ಎದೆ ನೋವು ಅನ್ಕೊಂಡು ಕರ್ಕೊ ಬಂದ್ರಿ ಅಂತಲ್ಲ, ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದಾರೆ ಅಂತಲ್ಲ, ಹುಷಾರಾಗಿದ್ದಾರಮ್ಮ?
ನಿಮ್ಗೆ ಹೆಂಗಪ್ಪ ಗೊತ್ತಾಯ್ತು? ಬಂದ್ಬಿಟ್ಟಿದಾರಿ. ನಿಮ್ಗೆ ಹೆಂಗೆ ಗೊತ್ತಾಯ್ತು ನಾವು ಇಲ್ಲಿ ಅಡ್ಮಿಟ್ ಮಾಡಿವಿ ಅಂತ? ನಾವು ಯಾರಿಗೂ ಹೇಳಿಲ್ವಲ್ಲ, ಸಡನ್ ಆಗಿ ತಗೊಂಡ್ಬಂದ್ಬಿಟ್ಟು. ಅದು ನಿಮ್ಮೂರಿಗೆ ಕೆಲಸ ಇತ್ತು, ಗೊಬ್ಬರ ತರಕ್ಕೆ ಅಂತ ಬಂದಿದ್ದೆ. ಹಂಗೆ ಜೋಸು ಇಲ್ಲೇ ಅವನೆಲ್ಲ ಮಾತಾಡ್ಸ್ಕೊ ಹೋಗೋದ ಅಂತ ಮನೆಗೆ ಹೋದೆ. ಮನೆಗೆ ಹೋಗಿ ನೋಡಿದ್ರೆ ಯಾರೂ ಇಲ್ಲ. ಆಮೇಲೆ ರೋಹಿಣಿಯ ಮಗಳು ಹೇಳಿದ್ಲು ಎಲ್ಲನೂ, ಹಿಂಗೆ ಹಿಂಗೆ ಕಣಪ್ಪ, ಹಿಂಗೆ ಹಿಂಗೆ ಆಯಿತು, ಎದನೋ ಬಂದ್ಬಿಟ್ಟು ಅತ್ತೆನ ಕರ್ಕೊಟ್ಟೋದ್ರು ಅಂತ ಏನು ಗೊಳ್ಳೋ ಅಂತ ಅಳ್ತಿತ್ತವ ಹೆಣ್ಣು. ಅಯ್ಯೋ ನೋಡ್ಬಿಟ್ಟು ನನಗೆ ಹೊಟ್ಟೆ ಕಾಳು ಕಿತ್ಕತ್ತು. ಹಂಗಿಂದ ಯಾವ ಗೊಬ್ಬರನೂ ಬೇಡ ಏನು ಬೇಡ ಅಂತ ಅಲ್ಲೇ ಇಟ್ಬಿಟ್ಟು ಓಡ್ ಬಂದೆ ಕಣಮ್ಮ. ಆಸ್ಪತ್ರೆ ಹೆಸ್ರು ಅವಳೇ ಹೇಳಿದ್ಲು. ಇಲ್ಲಿ ಕೇಳ್ಕೊ ಕೇಳ್ಕೊ ಬಂದೆ. ಓ ಸರಿ ಬಿಡಪ್ಪ, ಇನ್ನೇನು ಮಾಡ್ಯಪ್ಪ ನನ್ನ ಮಗಳ ಹಣೆ ಬರ. ಅಯ್ಯೋ ನನ್ನ ಮಗಳಿಗೆ ಹಿಂಗೆ ಆಗಬಾರ್ದಾಗಿತ್ತು, ನನಗೆ ಅಳ ಬತ್ತ ಕೂತದೆ, ಏನು ಮಾಡೋದು ಏನೋ. ನೋಡಪ್ಪ ನಿನ್ನ ಬೀಗ್ತಿ ಕತೆಯ. ನನ್ನ ಮಗಳನ್ನ ಸಂಸಾರ ಸರಿ ಮಾಡಬೇಕು, ನನ್ನ ಮಗ ಸೊಸೆ ಚೆನ್ನಾಗಿ ಭಾಳ ಬದುಕಬೇಕು, ನನ್ನ ಮನೆ ಒಡಿಬಾರ್ದು, ನನ್ನ ಮನೆ ಅಚ್ಚುಕಟ್ಟಾಗಿರ್ಬೇಕು ಅನ್ಕೊಂಡು ಓಡಾಡ್ತಿದ್ಲು ದಿನನಿತ್ಯ. ನೋಡಿದ್ರೆ ಹಿಂಗೆ ಆಸ್ಪತ್ರೆಲಿ ಹೋಗಿ ಮನ್ಗವಳೆ. ನನಗೆ ಅಳ ಬತ್ತದೆ ಕಣಪ್ಪೋ, ನಾನಾರು ಅಲ್ಲಿರ್ಬಾರ್ದ, ನನ್ನ ಮಗಳು ಇಲ್ಲಿರ್ಬಾರ್ದ ಅನ್ನಿಸ್ತಾದೆ.
ಅಯ್ಯೋ ಅಮ್ಮ, ಅಳ್ಬೇಡಿ, ಸುಮ್ಮನಿರಮ್ಮ, ಧೈರ್ಯ ತಕೊಳ್ಳಿ. ಏನೂ ಆಗೋದಿಲ್ಲ, ಚೆನ್ನಾಗಿ ಬದುಕ್ತಾರೆ. ಒಳ್ಳೆಯವ್ರಿಗೆ ಒಳ್ಳೇದೇ ಆಗೋದು. ಸುಮ್ಮನಿರಿ, ಏನೂ ಆಗಲ್ಲ. ಏನಂದ್ರಮ್ಮ ಡಾಕ್ಟ್ರು? ಬಿಗ್ರೆ ಏನಂದ್ರು ಬಿಗ್ರೆ?
ಏನು ಹೇಳಣ್ಣ, ನಮ್ಮ ಮನೆಗೆ ಧೈರ್ಯನೇ ನೆಡ್ತಿ ಕಣ. ಧೈರ್ಯನೇ ಹೋದ್ಮೇಲೆ ಹೆಂಗಣ ಮಾಡೋದು? ನನಗಂತೂ ದಾರಿನೇ ತೋರಿಸ್ತಾ ಇಲ್ಲ, ಏನು ಮಾಡಬೇಕು ಅಂತಾನೆ ಅರ್ಥ ಆಯ್ತಾ ಇಲ್ಲ. ಇನ್ನೂ ಜ್ಞಾನ ಬಂದಿಲ್ಲ ಕಣೋ.
ಅಯ್ಯೋ ಅಣ್ಣ, ಸುಮ್ಮನಿರಣ್ಣ, ಧೈರ್ಯ ತಕಣ. ನೀನೇ ಹಿಂಗೆ ಕುಗ್ಬಿಟ್ರೆ ಇಲ್ಲಿ ಹುಡುಗರುಗಳು ಏನು ಮಾಡಬೇಕು? ಸುಮ್ಮನಿರಿ, ಏನೂ ಆಗಲ್ಲ. ಅಕ್ಕಂಗೆ ಚೆನ್ನಾಯ್ತಾರೆ ಕಣ, ಸರಿ ಆಯ್ತಾರೆ, ಸುಮ್ಮನಿರಿ.
ಮಾವ, ಅತ್ತಿಗೆಗೂ ಅತ್ತೆಗೂ ಹೇಳಲಿಲ್ವ ನೀವು? ನೀವು ಒಬ್ಬರೇ ಬಂದ್ಬಿಟ್ಟಿದ್ದೀರಿಯಲ್ಲ, ವಿಷಯ ತಿಳಿಸ್ಬಿಡ್ಬೇಕಾಗಿತ್ತು ಅತ್ತಿಗೆಗೂ.
ಅವರೆಲ್ಲಪ್ಪ ಇದ್ರು? ಬೆಳಗ್ಗೆ ಕಡ್ದವ್ರು, ಮನೆ ಬಿಟ್ಟವ್ರು. ಎಲ್ಲಿ ಗ್ರಮಿ ಅಂದ್ರುವೆ ದೇವಸ್ಥಾನಕ್ಕೆ ಅಂತ ಬಂದವ್ರೆ. ಬಂದು ಒಟ್ಟಿಗೆ ಸೇರೇ ಇಲ್ಲ. ನಾನು ಎಲ್ಲವ್ರೆ ಅಂತ ಹೇಳಿ ನನಗೆ ಗೊತ್ತೂ ಇಲ್ಲ. ಫೋನ್ ನೋಡಿದ್ರೆ ನಾಟ್ರಿ ಚಬಲ್ ಬತ್ತ ಕೂತದೆ. ಮಾಡ್ದಿ ಬಡ್ಡಿ ಒಳಗೆ, ನಮ್ಮ ಮಟ್ಟಿ ಒಳಗೆ ನಾಟ್ರಿ ಚಬಲ್ ಬರ್ತದೆ. ಮಗಳು ಕರ್ಕದ್ ಎಲ್ಲಿ ತಿರ್ಗಿದಳೋ ನನಗೂ ಗೊತ್ತಿಲ್ಲ ಕಣಪ್ಪ. ಏನ್ರಪ್ಪ ಹಿಂಗಂತಿದಾರಿ? ಬೆಳಗ್ಗೆ ಎಲ್ಲಿ ತಿರುಗ್ತಾ ಇದಾರೋ ಗೊತ್ತಿಲ್ಲ ಅಂತಿದಾರಿ. ದೇವಸ್ಥಾನಕ್ಕೆ ಅಂತ ಬೆಳಗ್ಗೆ ಹೋದ್ರು ಅಂತಿದಾರಿ. ನಿಮ್ಗೇನು ಹೇಳ್ಬಿಟ್ಟು ಬಂದಿಲ್ವಾ ಅವರು? ಏನಮ್ಮ ಹೇಳ್ತಿದಾರಿ? ನನ್ಗೆ ಯಾಕೆ ಹೇಳ್ತಾರೆ? ದೇವಸ್ಥಾನಕ್ಕೆ ಅಂತ ಹೋದವ್ರು ಇನ್ನೂ ಬಂದಿಲ್ಲ. ಅದೇನೋ ಪರ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅನ್ಕೊ ಹೋದ್ರು, ಬಂದೇ ಇಲ್ಲ ಇನ್ನೂ ಅವರು ಒಟ್ಟಿದ್ದಕ್ಕೆ. ಓಹೋ, ಈ ಕತೆ ಮಾಡ್ಕೊಂಡು ನಿಮಗೆ ಸುಳ್ಳು ಹೇಳ್ಬಿಟ್ಟು ಬಂದಿದಾರ. ಅಯ್ಯೋ, ಬೆಳಗ್ಗೆನೆ ಬಂದಿದ್ರು ಕಣಪ್ಪ. ಇವನ್ ಫ್ಯಾಕ್ಟ್ರಿಗೆ ಹೋಗಿ ಅದೇನೇನೋ ನೋಡ್ಕೊ ಬಂದು, ಇಲ್ಲಿ ಬಂದು ಜಗಳ ಹೊಡ್ಕೊಂಡು, ಇಲ್ಲಿ ಅವ್ರ ಅವ್ರ ಅತ್ತೆಗೆಲ್ಲ ಬೈಕೊಂಡು, ನಿಮ್ಮ ನಿಮ್ಮ ಮನೆಯವ್ರುವೆ ನನ್ನ ಅವಳ ಸೊಸೆ ಕವನನು ಎಲ್ಲ ಒಸಿ ಉಗಿನಿಲ್ಲ. ನನ್ನ ಮಗಳಿಗೆ ಉಗ್ದು ಉಪ್ಪಿನಕಾಯಿ ಹಾಕಿ ಅವಳಿಗೆ ಉಗ್ದು ತೊಳೆದು ಮಾಡಿ ಹೋದ್ರು. ಹೋದ್ಮೇಲೆ ಕಂಪ್ಲೇಂಟ್ ಕೊಡ್ತೀವಿ ನಾವು, ಹೋಗಿ ನೀನು ಎಳಿಸ್ತೀನಿ, ನೀನು ಟೇಷನ್ಗೆ ಹಾಕ್ತೀನಿ ಅನ್ಕ ನನ್ನ ಮಗಳಿಗೆ ಹೊಸ ಹೊಸಿ ಕತೆ ಮಾಡಲಿಲ್ಲ ಕಣಪ್ಪ. ಉಗ್ದು ಉಪ್ಪಿನಕಾಯಿ ಹಾಕ್ಬಿಟ್ಟು ಹೋದ್ಲು. ನನ್ನ ಮಗಳು ಅದನ್ನೋಸಿ ಟೆನ್ಷನ್ ತಗೊಬಿಟ್ಟಿದ್ಲು ಫುಲ್ಲು. ಓಸಿ ಟೆನ್ಷನ್ ತಗೊಳ್ಳಿಲ್ಲ, ಹಿಂಗೆ ಅಂದ್ಬಿಟ್ರಲ್ಲ, ಹಿಂಗೆ ಅಂದ್ಬಿಟ್ರಲ್ಲ ಅಂತ. ಆಮೇಲೆ ತನ್ನ ಮಗ ಹಿಂಗೆ ತನ್ನ ತನ್ನ ಮಗನ ಕರ್ಸಿದ್ಲು. ತನ್ನ ಮಗ ಈ ಥರ ಕತೆ ಅಂತ ಗೊತ್ತಾಯ್ತು. ಇವೆಲ್ಲ ಗೊತ್ತಾದ್ಮೇಲೆ ಇನ್ನೂ ಟೆನ್ಷನ್ ತಗೊಂಡು ಅಪರ ಯಾವ್ದೇನೋ ಬಂದ್ಬಿಡ್ತು ಕಣಪ್ಪ. ನೋಡಿದ್ರಿ ಅಮ್ಮ, ಬೆಳಗ್ಗೆ ನಾನು ಕೇಳಿನಿ ಹಂಗುವೆ ಎಲ್ಲಿಗೆ ಏನು ಅನ್ನೋದಕ್ಕೆ ಪರ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊ ಹೋದವರು ಈ ಕತೆಗಳು ಮಾಡವ್ರಲ್ಲ. ಇವ್ರು ಫ್ಯಾಕ್ಟ್ರಿ ದಿಕ್ಕು ಯಾಕೆ ಹೋದ್ರು? ನನ್ಗೆ ಹೇಳ್ಬಿಟ್ಟಾದ್ರು ನನ್ನಾರು ಕರ್ಕೋಬೇಕು ತಾನೇ ಇವರು. ಬಡ್ಡಿರು ಹೋದವ್ರು ಇವರು ಹೆಂಗ್ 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 ಕಟ್ಕ ಕಟ್ಕ ತಿರುಗ್ತಾರಲ್ಲ. ಹಿಂಗ ಮಾಡೋದು. ಬೀಗ್ ತಿನ್ಯಾಕೆ ಬಂದು ಹೋದ್ರು? ಅವಮ್ಮ ಏನು ಮಾಡಿದ್ಲಂತೆ? ಇವ್ರು ಗಂಡ ಹೆಡ್ತಿರ್ ಮಾಡ್ಕೊಂಡಿರತ್ಕೆ ಅವಮ್ಮ ಏನಪ್ಪ ಮಾಡಿದ್ರು? ಅವಮ್ಮನ ಬೋದು ತೊಳೆದು ಏನು ಮಾಡ್ಬೇಕಾಗಿತ್ತು? ನಾನು ಹೆಡ್ತಿ ಬರ್ಲಿ, ನಾನು ಹೆಡ್ತೀನು ಅವಳುವೆ ಸರ್ ಸರಿಯಾಗಿ ಮಾಡ್ತೀನಿ ಇವತ್ತು, ಒಟ್ಟಿಗೆ ಹೋಗಿ ಮಾಡ್ತೀನಿ ಅವ್ರಿಗೆ ಹಬ್ಬನ. ಅಯ್ಯೋ ಸುಮ್ಮನಿರಪ್ಪ, ಅದಕ್ಕೂ ತಿರ್ಗಾ ನಾವೇ ಹೋಗ್ಕೊಟ್ಟು ಅಂತ ಇನ್ನೇನೇನು ಕತೆ ಅದು. ಪೊಲೀಸ್ ಬೇರೆ ಕರ್ಕೊಬತ್ತೀವಿ ಹೊಟ್ಟಿ ತಕ್ಕೆ ಅಂದವ್ರೆ. ನನ್ನ ಮಗಳಿಗೆ ಬೇರೆ ಹುಷಾರಿಲ್ಲ, ಸುಮ್ಮನಿರಪ್ಪ. ಯಾವ ಪೊಲೀಸ್ರಮ್ಮ? ಯಾವ ಪೊಲೀಸರನ್ನ ಕರ್ಕೊಬಾರ್ದು ಬಡ್ಡಿರು? ಮಾಡ್ತೀನಿ ಹಬ್ಬನ. ಮನ್ ಮನೆಯವ್ರು ಸೇರ್ಕೊಂಡು ತೀರ್ಮಾನ ಮಾಡ್ಕೊಳ್ಳೋ ವಿಷಯಕ್ಕೆ ಪೊಲೀಸರಂತೆ ಪೊಲೀಸರು. ಇವ್ರು ಗಂಡ ಹೆಡ್ತಿರ್ ಮಾಡ್ರೆ ತಪ್ಪು, ನಿಮ್ಮ ಮಗಂದು ಏನು ಸರಿ ಅಂತ ಹೇಳ್ತಿಲ್ಲ ನನ್ನ ಅಳಿಂದು, ಅವನದು ತಪ್ಪದೆ ಅಂದ್ಬಿಟ್ಟು ನನ್ನ ಮಗಳು ಏನು ಸರಿ ಮಾಡಿಲ್ಲ, ಅವನ ಮಾತು ಕಟ್ಕೊಂಡು ಅವಳು ತಪ್ಪು ಮಾಡವಳೆ. ಇಬ್ರು ಕುತ್ಕೊಂಡು ಮನ್ ಮನೆಯವ್ರು ಸೇರ್ಕೊಂಡು ನಮ್ಮ ಮನೆಯವ್ರು ನಿಮ್ಮ ಮನೆಯವ್ರು ತೀರ್ಮಾನ ಮಾಡ್ಕೋಬೇಕಾಗಿರೋ ವಿಷಯಕ್ಕೆ ಪೊಲೀಸರನ್ನ ಯಾಕೆ ಕರ್ಕೊಂಬಂದಾರ ಇವರು? ಯಾವ ಕಂಪ್ಲೇಂಟ್ ಕೊಡೋದು? ನಾನೇ ಅವ್ರಿಗೆ ಸರಿಯಾಗಿ ಮಾಡ್ತೀನಿ ಹಬ್ಬ, ಬರ್ಲಿ ಅವರು, ಸುಮ್ಮನಿರಿ.
ಇಲ್ಲಿ ಯಾರ್ರೀ ಕಾಂತರಾಜು? ಆ, ಯಾರು?
ಸರ್ ಇವನೇ ಸರ್, ಇವನೇ ಕೋರ್ಟ್ ಹಾಕಂದ, ಇವನೇ ಮಾತಾಡಿ. ಹಾಂ, ಪೊಲೀಸರು ಕರ್ಕೊಂಬಂದ್ಬಿಟ್ರೆ ಮಿಟುಕ್ಲಾಡಿರು. ಆಸ್ಪತ್ರೆಗೂ ಬಿಟ್ಟಿಲ್ವಲ್ಲ ಲೌಡಿರು.
ಹಾಂ, ಹೇಳಿ ಸರ್, ನಾನೇ ಕಾಂತರಾಜು.
ಓಹೋ, ನೀನೇನಾ ಕಾಂತರಾಜು? ಮಿಸ್ಟರ್ ಕಾಂತರಾಜ್, ನಿಮ್ಮ ಮನೆಯವರು ಕವನ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಣ್ರಿ.
You are under arrest. ಬರಬೇಕಾಗುತ್ತೆ ನಮ್ಮ ಜೊತೆಲಿ ನೀವು. ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಕಿರುಕುಳ, ವರದಕ್ಷಿಣೆ ಕಿರುಕುಳ ಅಂದ್ಬಿಟ್ಟು ನಿಮ್ಮ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ, ನಿಮ್ಮ ಮನೆಯವ್ರು ಎಲ್ಲರ ಮೇಲೂ.
ಮುಂದುವರೆಯುವುದು. ಏನರಪ್ಪ ಸಮಾಚಾರ? ಹೆಂಗಿತ್ತು ವಿಡಿಯೋ? ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಕಮೆಂಟ್ ಮಾಡ್ರಪ್ಪ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಹಂಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಪ್ಪ, ನಮ್ಗೆ ಪ್ರೋತ್ಸಾಹ ಸಿಕ್ಕುತ್ತೆ. ಬರ್ತೀನಿ ಕಣ್ರಪ್ಪ.